ಕರ್ನಾಟಕದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿದೆ ಎಂದು ಶಾಸಕ ಎಸ್ಎನ್ ಚನ್ನಬಸಪ್ಪ ಆರೋಪ ಮಾಡಿದರು. ಇನ್ನು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದಕ್ಕೆ ಸಾಕ್ಷಿಯನ್ನ ಕಾಂಗ್ರೆಸ್ ಮುಖಂಡರೇ ನೀಡಿದ್ದಾರೆ. ಬಡವರಿಗೆ ಮನೆ ಕೊಡುವ ನಿಟ್ಟಿನಲ್ಲಿ ಅನೇಕ ಯೋಜನೆಗಳನ್ನು ಜಾರಿಗೆ ಬಂದಿದೆ. ವಸತಿ ಯೋಜನೆಗಳಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ಬಗ್ಗೆ ಬಿಆರ್ ಪಾಟೀಲ್ ಹೇಳಿದ್ದಾರೆ. ಇದ್ಯಾವುದಕ್ಕೂ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಸೊಪ್ಪು ಹಾಕ್ತಿಲ್ಲ. ಮೊದಲು ವಸತಿ ಸಚಿವರ ಬಗ್ಗೆ ಗಮನ ವಹಿಸಿ ಕ್ರಮ ಕೈಗೊಳ್ಳಬೇಕು. ವಸತಿ ಸಚಿವರು ರಾಜೀನಾಮೆ ನೀಡಿ ಹೊರಬಂದು ತನಿಖೆ ಎದುರಿಸಬೇಕು. ಅನೇಕ ಇಲಾಖೆಗಳಲ್ಲಿ ಈ ಭ್ರಷ್ಟಾಚಾರ ವ್ಯವಸ್ಥೆ ಜಾರಿಯಲ್ಲಿದೆ. ಗುತ್ತಿಗೆದಾರರು ಹೋದ್ರೆ ಕಾಮಗಾರಿ ಅನುಮೋದನೆ ನೀಡುತ್ತೆ, ಶಾಸಕರು ಹೋದ್ರೆ ಅನುಮೋದನೆ ನೀಡಲ್ಲ. ಸರ್ಕಾರ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿದೆ. ಕಾಂಗ್ರೆಸ್ನ ತುಷ್ಟೀಕರಣದ ನೀತಿ ಇನ್ನೂ ನಿಂತಿಲ್ಲ. ದೇಶವನ್ನ ಹೊಡೆದುಕೊಟ್ಟವರು ಕಾಂಗ್ರೆಸ್ನವರು. ಅವತ್ತು ಸಹ ತುಷ್ಟೀಕರಣ, ಇವತ್ತು ಸಹ ತುಷ್ಟೀಕರಣ ಮಾಡಲಾಗ್ತದೆ ಅಂತ ಆರೋಪ ಮಾಡಿದರು. ಇನ್ನು ವಸತಿ ಯೋಜನೆಯಲ್ಲಿ 15% ಮೀಸಲಾತಿ ನೀಡಬೇಕು ಎನ್ನುವುದು ಬಹಳ ಘೋರ ಅಪರಾಧದ ಕೆಲಸ. ಅಲ್ಪಸಂಖ್ಯಾತ ಇಲಾಖೆ ಮೂಲಕ ಅವರಿಗೆ ನೆರವು ನೀಡಲಾಗ್ತದೆ, ಮತ್ತ್ಯಾಕೆ ಇದು ಅಂತ ಪ್ರಶ್ನೆ ಮಾಡಿದರು. ಇನ್ನು ಗುತ್ತಿಗೆಯಲ್ಲಿ ಸಹ ಮೀಸಲಾತಿ ನೀಡ್ತೀರಾ, ಇದು ತುಷ್ಟೀಕರಣದ ಮತ್ತೊಂದು ಘೋರ ಮುಖವಾಡ ಅಂತ ಹೇಳಿದ್ರು. ತುಷ್ಟೀಕರಣದ ನೀತಿ ಡೋಂಗಿ ಜಾತ್ಯತೀತ ನೀತಿಯನ್ನ ಕಾಂಗ್ರೆಸ್ ಅನುಸರಿಸ್ತಾ ಇದೆ. ಡೋಂಗಿ ಜಾತ್ಯತೀತ ನೀತಿಯನ್ನ ಕಾಂಗ್ರೆಸ್ ಕೈ ಬಿಡಬೇಕು. ಪ್ರತಿಯೊಬ್ಬ ಬಡವರಿಗೂ ಸೂರು ಕೊಡಬೇಕು.
ಕರ್ನಾಟಕದಲ್ಲಿ
ಇದು ಕಾಂಗ್ರೆಸ್ ಸರ್ಕಾರದ ಕೆಲಸ ಅಂತ ಹೇಳಿದ್ರು.
ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿದೆ ಅನ್ನೋದಕ್ಕೆ ಕಾಂಗ್ರೆಸ್ಸಿನ ಶಾಸಕರೇ ಸಾಕ್ಷಿಯನ್ನು ಕೊಟ್ಟಿದ್ದಾರೆ. ಬಡವರಿಗೆ ಸೂರು ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅನೇಕ ಯೋಜನೆಗಳು ಜಾರಿಗೆ ಬಂದಿದೆ. ಆ ಯೋಜನೆಗಳು ಜಾರಿಗೆ ಬರುವಂಥ ಸಂದರ್ಭದಲ್ಲಿ housing board cooperation, housing society, housing ಹುಡ್ಕೋನಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ, ವಸತಿ ನಿಗಮಗಳಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರ, ವಸತಿ ಯೋಜನೆಗಳಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರ, ಇದನ್ನು BR Patil ಅವರು ತಮ್ಮದೇ ಆದಂಥ ರೀತಿಯೊಳಗಡೆ ತಮ್ಮ ನೋವನ್ನು ಹಂಚಿಕೊಂಡಿದ್ದಾರೆ. ಭ್ರಷ್ಟಾಚಾರ ಯಾವ ಹಂತದಲ್ಲಿದೆ ಅನ್ನುವಂಥ ಸಂಗತಿಯನ್ನು ಈ ರಾಜ್ಯದ ಜನತೆಗೆ ತಿಳಿಸಿದ್ದಾರೆ. ಇದ್ಯಾವುದಕ್ಕೂ ಕೂಡ ಸೊಪ್ಪು ಹಾಕದೇ ಇರುವಂಥ ಕಾಂಗ್ರೆಸ್ಸಿನ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಈ ಇಲಾಖೆಯ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ಬಲವಾದಂಥ ತನಿಖೆ ಆಗಬೇಕು ಅಂತ ಯೋಚನೆ ಮಾಡದೇ ಇರುವಂಥದ್ದು ದುರದೃಷ್ಟಕರವಾದಂಥ ಸಂಗತಿ.
ಭಾರತೀಯ ಜನತಾ ಪಾರ್ಟಿ ಆಗ್ರಹ ಇರುವಂಥದ್ದು, ಮೊದಲು ಆ ಇಲಾಖೆಯ ಸಚಿವರ ಬಗ್ಗೆ ಗಮನಿಸಬೇಕು. ಸಚಿವರು ಹೇಳಿದ್ದಾರೆ, ಜಮೀರ್ ಅಹಮದ್ ಅವರು ಏನು ಹೇಳಿದ್ದಾರೆ, ತನಿಖೆ ಮಾಡ್ತೇನೆ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾರೆ. ನಿಮ್ಮ ಮೂಗಿನ ಅಡಿಯಲ್ಲಿ ನಡೀತಾ ಇರೋಂಥ ಈ ಭ್ರಷ್ಟಾಚಾರಕ್ಕೆ ತಾವು ಕುಮ್ಮಕ್ಕು ಕೊಡ್ತಾ ಇದ್ದೀರ ಅಂತ ಗೊತ್ತಾಗೋದಾದರೆ ಹೇಗೆ? ನೀವು ಅಲ್ಲಿದ್ದರೆ ಗೊತ್ತಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಹೊರಗಡೆಗೆ ಬರಬೇಕು, ರಾಜೀನಾಮೆ ಕೊಡಬೇಕಾಗತ್ತೆ. ನಂತರ ತನಿಖೆಗೆ ಇದನ್ನು ಒಳಪಡಿಸಬೇಕು. ಇದನ್ನು ಹೀಗೆ ಹೇಗೋ ತಿಪ್ಪೆ ಸಾರಿಸೋ ಕೆಲಸವನ್ನು ಮಾಡಿಕೂಡ್ದು. ಅನೇಕ ಇಲಾಖೆಗಳಲ್ಲೂ ಈ ಥರದೊಂದು ವ್ಯವಸ್ಥೆ ರೂಢಿಯಲ್ಲಿದೆ. ಅನೇಕ ಶಾಸಕರುಗಳು ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಕಂಟ್ರಾಕ್ಟರ್ಗಳು ಹೋದರೆ ಅದಕ್ಕೆ ಸ್ಯಾಂಕ್ಷನ್ ಕೊಡ್ತಾರೆ, ಶಾಸಕರುಗಳು ಹೋದರೆ ಆ ಕಾಮಗಾರಿಗಳಿಗೆ ಸ್ಯಾಂಕ್ಷನ್ ಕೊಡೋದಿಲ್ಲ. ಹಾಗಾದರೆ ಇದರ ಮರ್ಮ ಏನು ಅಂತೇಳಿ ಅನೇಕರು ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಎಲ್ಲ ಸಂದರ್ಭ, ಎಲ್ಲ ಇಲಾಖೆಗಳಲ್ಲಿ ಸರ್ಕಾರ ಬ್ರಹ್ಮಾಂಡ ಭ್ರಷ್ಟಾಚಾರದ ಕೂಪವನ್ನು ಸಾಕಿ ಸಲಹುತ್ತಾ ಇದೆ. ಇದ್ರ ಬಗ್ಗೆ ಗಂಭೀರವಾಗಿ ಕ್ರಮವನ್ನು ತಗೋಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಮಾಡುತ್ತೆ. ಇನ್ನು ಎರಡನೇ ಸಂಗತಿ, ಕಾಂಗ್ರೆಸ್ಸಿನ ತುಷ್ಠಿಕರಣದ ನೀತಿ ನಿಲ್ಲೇ ಇಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ಆ ರೀತಿ ಪ್ರಯತ್ನ ನಡೆದಂಥ ಪರಿಣಾಮ ದೇಶ ವಿಭಜನೆ ಆಯಿತು ಧರ್ಮದ ಆಧಾರಿತವಾಗಿ. ದೇಶವನ್ನೇ ಬಿಟ್ಕೊಟ್ಬಿಟ್ರು. ಅದಾದ ನಂತರ ಕಾಶ್ಮೀರದ ಬಗ್ಗೆ ಚರ್ಚೆ ಶುರು ಆಯಿತು ಈ ದೇಶದಲ್ಲಿ. ಆ ಕಾಶ್ಮೀರ ಉಳಿಬೇಕು ಅಂತೇಳಿ ಯೋಚನೆ ಮಾಡಿದಾಗ ಆರ್ಟಿಕಲ್ 370 ಯಾವುದೇ ಕಾರಣಕ್ಕೂ ಹಾಕಬಾರ್ದು ಅಂಥೇಳಿ ನೆಹರು ಮಂತ್ರಿಮಂಡಲಕ್ಕೆ ಆಗ್ರಹ ಪಡಿಸಿದಂಥವ್ರು ಸಾಮಾನ್ಯರಲ್ಲ. ಮಂತ್ರಿಮಂಡಲದಲ್ಲೇ ಇದ್ದಂತಹ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು. ಇವತ್ತು ಅವರ ಬಲಿದಾನದ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಸೊ ಅವತ್ತು ತುಷ್ಟೀಕರಣದ ನೀತಿಯನ್ನು ಅನುಸರಿಸಿದ್ರಿ. ಬಲಿದಾನಗಳನ್ನು ಮಾಡಿ ಪಾರ್ಟಿ ಕಟ್ಟಿದಂಥ, ದೇಶವನ್ನು ಕಟ್ತಾ ಇರುವಂಥ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ಆರ್ಟಿಕಲ್ 370 ಇವತ್ತನ್ನು ತೆಗೆದು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ, ಕಾಶ್ಮೀರ ಭಾರತದ ಕಿರೀಟ ಅಂಥೇಳಿ ಸಾಬೀತುಪಡಿಸಿದೆ. ಕಾಂಗ್ರೆಸ್ ತುಷ್ಟೀಕರಣ ನೀತಿಯನ್ನು ಅವತ್ತು ಅನುಸರಿಸ್ತು, ಮತ್ತೊಮ್ಮೆ ಅನುಸರಿಸಿದೆ. ವಸತಿ ಕೊಡುವಂಥ ಸಂದರ್ಭದಲ್ಲಿ 15% ಅವರಿಗೆ ಮೀಸಲಿಡಬೇಕು ಅಂತೇಳಿ ಯೋಚನೆ ಮಾಡಿರುವಂಥದ್ದು. ಇದೊಂದು ತುಷ್ಟೀಕರಣದ ದೊಡ್ಡದಾದಂಥ ಒಂದು ಕಾರ್ಯ ಮಾಡಿರುವಂಥದ್ದು, ಘೋರ ಅಪರಾಧದ ಕಾರ್ಯ ಅಂತ ನಾನು ಭಾವಿಸ್ತೇನೆ. ಅವರಿಗೆ ಸೂರು ಕೊಡಬೇಡಿ ಅಂತ ಹೇಳೋದಿಲ್ಲ. ಅವರು ಅಲ್ಪಸಂಖ್ಯಾತ ಇಲಾಖೆ ಒಳಗಡೆ ಜೋಡಿಸ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಆ ಅಲ್ಪಸಂಖ್ಯಾತ ಇಲಾಖೆಯ ಮೂಲಕ ಕಾರ್ಯವನ್ನು ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ನಡೆಸಿದೆ ಸರ್ಕಾರಗಳು. ಮತ್ತ್ಯಾಕೆ ವಿಶೇಷ ಸಂಗತಿಗಳನ್ನು ಜೋಡಿಸುವಂಥದ್ದು ಅಗತ್ಯ ಇದೆ? ಕಂಟ್ರಾಕ್ಟರ್ ಕೊಡಬೇಕು, ಅವರಿಗೆ ಟೆಂಡರ್ಗಳನ್ನು ಕೊಡಬೇಕು ಅಂದರೆ ಅದರಲ್ಲಿ ಮೀಸಲಾತಿಯನ್ನು ತರ್ತೀರಿ. ಈಗ ಮನೆಗಳನ್ನು ಕೊಡಬೇಕಾದ್ರೆ ಅವರಿಗೆ ಅದರೊಳಗೆ ಮತ್ತೆ ಮೀಸಲಾತಿಯನ್ನು 5% ಹೆಚ್ಚನ್ನು ಮಾಡ್ತೀರಿ. ಇದು ತುಷ್ಟೀಕರಣದ ಇನ್ನೊಂದು ಘೋರವಾದಂಥ ಮುಖವಾಡ ಇದು. ಇದು ಸರಿಯಲ್ಲ ಇದು ಅಂಥೇಳಿ ಇದನ್ನು ಕೈ ಬಿಡಬೇಕು ಅಂತೇಳಿ ಆಗ್ರಹ ಪಡಿಸ್ತೇನೆ. ಅವರಿಗೆ ಸೂರು ಕೊಡಬೇಡಿ ಅಲ್ಲ, ಸೂರನ್ನು ಕೊಡೋಕ್ಕೊಂದು ವ್ಯವಸ್ಥೆಗಳಿದೆ, ಆ ವ್ಯವಸ್ಥೆಗಳಲ್ಲೇ ಕೊಡಬೇಕಾಗತ್ತೆ. ನಾವು ಬಡವರಿಗೆ ಸೂರು ಅಂತಾದಾಗ ಎಲ್ಲರೂ ಬಂದುಬಿಡ್ತಾರೆ. ಅದರಲ್ಲಿ BPL ಅಡಿಯೊಳಗಡೆ ಬರುವಂಥ ವ್ಯಕ್ತಿಗಳಿಗೆ ಸೂರು ಕೊಡಬೇಕು ಅಂತ ಇರುವಂಥ ವ್ಯವಸ್ಥೆ. ಅಲ್ಲಿ ಮುಸಲ್ಮಾನ್ ಇರಲಿ, ಕ್ರಿಶ್ಚಿಯನ್ ಇರಲಿ, ಹಿಂದೂ ಇರಲಿ, ಅವ್ರಿಗೆ ಕೊಡಬೇಕು ಅಂತ ಇರಬೇಕಾದ್ರೆ ಅದರಲ್ಲಿ ಇನ್ನು ಹೆಚ್ಚು 5% ಕೊಡಬೇಕು ಅನ್ನೋಂಥದ್ದು ಏನು ವ್ಯವಸ್ಥೆ ಮಾಡ್ತಾ ಇದ್ದೀರಿ, ಇದು ಅಕ್ಷಮ್ಯ ಅಂಥೇಳಿ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಡವರಿಗೆ ಕೊಡಬೇಕು, ಓಕೆ, ಬಡವರಿಗೆ ಕೊಡಬೇಕಷ್ಟೇ. ಅದೇ ಹೇಳಿದೆ, ತುಷ್ಟೀಕರಣದ ನೀತಿ ಡೋಂಗಿ ಜಾತ್ಯತೀತವಾದ ಕಾಂಗ್ರೆಸ್ ಅವತ್ತಿಂದ ಮಾಡ್ಕೊಂಡು ಬಂದಿದೆ. ಸೂಡೋ ಸೆಕ್ಯುಲರಿಸಮ್ ಅನ್ನೋಂಥ ಮಾತನ್ನು ಅವತ್ತು ಲಾಲ್ ಕೃಷ್ಣ ಅಡ್ವಾಣಿ ಬಹಳ ಪದಪ್ರಯೋಗಗಳನ್ನು ಮಾಡ್ತಾ ಇದ್ರು ಅವತ್ತು. ಅದು ಬಿಟ್ಟಿಲ್ಲ ಕಾಂಗ್ರೆಸ್. ಹಾಗಾಗಿ ಡೊಂಗಿ ಜಾತ್ಯತೀತವಾದವನ್ನು ಕಾಂಗ್ರೆಸ್ ಕೈ ಬಿಡಬೇಕು. ಸರ್ವರಿಗೂ ಸೂರು ಕೊಡುವಂಥ ವ್ಯವಸ್ಥೆಯನ್ನು ಬಡವರು ಯಾರಿದ್ದಾರೆ, BPL holder, ಅವರಿಗೆ ಕೊಡುವಂಥ ಕೆಲಸಕ್ಕೆ ಕೈ ಹಾಕಬೇಕು. ಅಲ್ಲಿ.